ಈ ಮಹಾಮಳೆಗೆ ಕಾರಿನ ಮೇಲೆ ಮರ ಬಿದ್ದಿದೆ, ಕಾರು ಸಂಪೂರ್ಣ ಜಖಮಾಗಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಗಿರಿನಗರದಲ್ಲಿ ಮರ ಧರೆಗುರುಳಿದೆ, ಅನಾಹುತಗಳು ಸಂಭವಿಸ್ತಾ ಇದ್ದಾವೆ. ಇನ್ನು ಚಾಮರಾಜಪೇಟೆಯಲ್ಲೂ ಅದೇ ಕತೆ. ಗಿರಿನಗರದ ಬೆನ್ನಲ್ಲೇ ಚಾಮರಾಜಪೇಟೆಯಲ್ಲೂ ಕೂಡ ಮರ ಬಿದ್ದಿದೆ. ಸಂಚರಿಸ್ತಾ ಇದ್ದ ಜೆ ಸಿ ಬಿ ಮೇಲೇನೆ ಬೃಹತ್ತು ಮರ ಬಿದ್ದಿದೆ. ಕಾರಿನ ಮೇಲೆ ಬಿದ್ದ ಮರ ಒಂದು ಕಡೆ ಕಾರು ಸಂಪೂರ್ಣ ಜಖಮಾದರೆ, ಇನ್ನೊಂದು ಕಡೆ ಚಾಮರಾಜಪೇಟೆಯಲ್ಲೂ ಕೂಡ ಅದೇ ಪರಿಸ್ಥಿತಿ. ಗಿರಿನಗರ, ಚಾಮರಾಜಪೇಟೆ ಇನ್ನೂ ಏನೇನೆಲ್ಲ ಅನಾಹುತ ಆಗ್ತದೋ, ಇನ್ನೂ ಯಾವ್ಯಾವ ಏರಿಯಾದಲ್ಲಿ ಏನೇನಾಗಿದೆಯೋ ನೋಡಿ ಆ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಕಾರನ್ನು ಕೊಂಡ್ಕೊಂಡಿರ್ತಾರೆ, ಒಂದೇ ಒಂದು ಮರ ಬಿದ್ದು ಎಲ್ಲ ಕನಸೆಲ್ಲ ನುಚ್ಚು ನೂರಾಗಿ ಹೋಗ್ತಾ ಇದೆ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಅನುಭವಿಸ್ತಾ ಇದ್ದಾರೆ. ಬಿ ಬಿ ಎಂ ಪಿಯವರು ಎಚ್ಚೆತ್ಕೊಳ್ಬೇಕಾಗಿತ್ತು, ಜಿ ಬಿ ಎ ಎಚ್ಚೆತ್ಕೊಳ್ಬೇಕಾಗಿತ್ತು, ಸರ್ಕಾರದವರು ಸರಿಯಾದ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ನೋಡಿ ಹೆಂಗಾಗಿದೆ ಅಂತ. ಯಾಕಂದರೆ ಗೊತ್ತಿರುತ್ತೆ ಇವರಿಗೆ ಯಾವ ಮರ ಬೀಳುವ ಸ್ಥಿತಿಯಲ್ಲಿದೆ, ಯಾವ ಮರದ ಕೊಂಬ ಕೊಂಬೆ ರೆಂಬೆಯನ್ನು ಕಟ್ ಮಾಡಬೇಕು ನಾವು ಅನ್ನುವಂಥದ್ರ ಬಗ್ಗೆ ಚೆನ್ನಾಗೇ ಗೊತ್ತಿರ್ತದೆ. ಇಲ್ಲಿ ಎಂಥ ಪರಿಸ್ಥಿತಿ ನೋಡಿ, ಕಾರು ಸಂಪೂರ್ಣವಾಗಿ ಜಖಮ್ಮಾಗಿದೆ. ಇವತ್ತಿನ ಇದರಲ್ಲಿ ಒಂದು ಕಾರ್ ಕೊಂಡ್ಕೊಳ್ಬೇಕಂದ್ರೆ ಒಂದು ದೊಡ್ಡ ಕನಸದು. ಮತ್ತೊಂದು ಕಡೆ ಯಾವ ಮರವನ್ನು ತೆರವು ಮಾಡುತ್ತೆ, ಯಾವ ಮಣ್ಣನ್ನು ರೋಡನ್ನು ಕ್ಲಿಯರ್ ಮಾಡುತ್ತೆ, ಆ ಜೆ ಸಿ ಬಿಗೂ ಬಿಟ್ಟಿಲ್ಲ ಮರ. ಆ ಜೆ ಸಿ ಬಿ ಮೇಲೂ ಕೂಡ ಮರ ಬಿದ್ದು ಅವಾಂತರಗಳು ಸೃಷ್ಟಿಯಾಗಿದೆ. ನೋಡಿ, ಎಲ್ಲ ಹೊಂಡ ಗುಂಡಿಗಳು ಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾವುದೋ ಭೂಕಂಪ ಆಗಿದೆ ನೇಪಾಳದಲ್ಲಿ, ಅಸ್ಸಾಮಲ್ಲೆಲ್ಲ ಭೂಕಂಪ ಆಗಿರ್ತದಲ್ಲ, ಆ ರೀತಿ ಪರಿಸ್ಥಿತಿ ಈಗ ಬೆಂಗಳೂರಿನಲ್ಲಿ. ಭೂಕಂಪದ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಾಗಿದೆ. ಇದು ಮುಂಗಾರು ಪೂರ್ವ ಮಳೆ. ಮುಂಗಾರು ಪೂರ್ವ ಮಳೆಗೆ ಸಿಲಿಕಾನ್ ಸಿಟಿಯಲ್ಲೇ ಈಗ ಮತ್ತೆ ಮಳೆ ಮುಂದುವರಿತಾನೆ ಇದೆ. ಬೆಂಗಳೂರಿನ ಪದ್ಮನಾಭ ನಗರದಲ್ಲಿ ಮರ ಧರೆಗುರುಳಿದೆ. ದೇವೇಗೌಡರ ಕ್ಷೇತ್ರ ಅದು. ಇನ್ನು ಮೂರು ಕಾರುಗಳು ಜಖಮಾಗಿದ್ದಾವೆ. ಮೂರು ಮನೆಗಳಿಗೂ ಕೂಡ ಈಗ ಹಾನಿಯಾಗಿದೆ. ಮನೆಯ ಕಾಂಪೌಂಡು, ಗೇಟು ಧ್ವಂಸ, ಕಿಟಕಿಗೂ ಹಾನಿಯಾಗಿದೆ. ದೇವೇಗೌಡರ ನಿವಾಸನೂ ಕೂಡ ಪದ್ಮನಾಭ ನಗರದಲ್ಲೇ ಇರೋದು. ಮರಗಳು ಧರೆಗುರುಳಿದಾವೆ. ಇನ್ನೊಂದು ಕಡೆ ಜಿ ಬಿ ಎ ಸಿಬ್ಬಂದಿಗಳು ಮರಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಬೃಹತ್ ಮರ ನೆಲಕ್ಕುರುಳಿರುವ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ಪದ್ಮನಾಭ ನಗರದಲ್ಲಿ. ಸಿಲಿಕಾನ್ ಸಿಟಿಯಲ್ಲಿ ಈಗ ಮಳೆ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಇನ್ನು ಪದ್ಮನಾಭ ನಗರ, ಆ ದೇವೇಗೌಡ ಪೆಟ್ರೋಲ್ ಬ್ಯಾಂಕು, ಬನಶಂಕರಿ, ಆ ಕಡೆ ಜೆ ಪಿ ನಗರ, ಆ ಕಡೆಗೆ ಸಂಪರ್ಕ ಮಾಡುವಂತಹ ರಸ್ತೆ, ಅಲ್ಲೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಜೋರು ಬಿರುಗಾಳಿ ಮಳೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಹೆಂಗಾಗಿರುತ್ತಲ್ಲ ಆ ಪರಿಸ್ಥಿತಿ. ಕರೆಂಟ್ ಕಂಬ ಎಲ್ಲ ಪಲ್ಟಿಯಾಗಿ ಕಾರೆಲ್ಲ ಜಖಮಾಗಿ ಹೋಗಿದ್ದಾವೆ. ಕಾರು, ಮನೆ, ಮನೆಯೊಳಗಡೆ ಇದ್ದಂಥ ವಸ್ತುಗಳು ಎಲ್ಲವೂ ಕೂಡ ಈಗ ಸಂಪೂರ್ಣವಾಗಿ ಜಖಮಾಗಿ ಹೋಗಿದೆ. ನೋಡಿ, ಪದ್ಮನಾಭ ನಗರ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಒಂದು ಕ್ಷೇತ್ರವೂ ಪದ್ಮನಾಭ ನಗರ, ದೇವೇಗೌಡರ ನಿವಾಸವೂ ಪದ್ಮನಾಭ ನಗರ. ಇವತ್ತು
ಹೆಂಗಪ್ಪ ದಾಟೋದು?
ಆರ್ ಅಶೋಕ್ ಅವರು ಸಿಲ್ಕ್ ಬೋರ್ಡ್ನಿಂದ ನಗರ ವೀಕ್ಷಣೆಗೆ ಹೊರಟಿದ್ದಾರೆ, ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಅವ್ರ ಕ್ಷೇತ್ರದಲ್ಲೇ ಇವತ್ತು ಮರ ಬಿದ್ದಿದೆ. ಆರ್ ಅಶೋಕ್ ಅವರ ಕ್ಷೇತ್ರದಲ್ಲೇ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ.
ಒಟ್ಟಿನಲ್ಲಿ ಇಡೀ ಬೆಂಗಳೂರೇ ಅಧ್ವಾನ ಆಗಿ ಹೋಗ್ತಾ ಇದೆ. ವರುಣನ ಆರ್ಭಟಕ್ಕೆ ತತ್ತರಿಸಿ ಹೋಗಿದ್ದಾರೆ. ಎಸ್, ಪದ್ಮನಾಭನಗರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಏನು ಪರಿಸ್ಥಿತಿಯಾಗಿದೆ, ಒಂದಿಷ್ಟು ಕಾರುಗಳು, ಮನೆಗಳಿಗೆ ಡ್ಯಾಮೇಜ್ ಆಗಿದೆ, ಮರಗಳು ಧರೆಗುರುಳಿದಾವೆ. ಈ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ಲಕ್ಷ್ಮಿ ಕೊಡ್ತಾ ಹೋಗ್ತಾರೆ.
ಬೆಂಗಳೂರಿನಲ್ಲಿ ಮಳೆ ಆರಂಭ ಆದ್ರೆ ಸಾಕು ಸಾಗರದಷ್ಟು ಸಮಸ್ಯೆಗಳು ಉದ್ಭವ ಆಗುವಂತಹದ್ದು. ಅದರ ಜೊತೆಗೆ ಎಲ್ಲಾದ್ರೂ ನೀವು ಕಾರ್ಗಳನ್ನ ಮರದ ಕೆಳಗೆ ಅಥವಾ ವೆಹಿಕಲ್ಗಳನ್ನ ಮರದ ಕೆಳಗೆ ನಿಲ್ಸೋಕ್ಕಿಂತ ಮುಂಚಲು ಮುಂಚಿತವಾಗಿ ಎಚ್ಚೆತ್ಕೊಳ್ಬೇಕು. ಯಾಕಂತಂದ್ರೆ ಇವತ್ತು ಈ ನೀವು ನೋಡ್ಬೋದು, ಮಳೆ ಆರಂಭ ಆದಾಗಿನಿಂದಲೂ ಸಹ ಸಾಕಷ್ಟು ಕಡೆಗಳಲ್ಲಿ ಈಗಾಗ್ಲೇ ಏನು ಆ, ಮರಗಳು ಧರೆಗುಳಿ ಉರುಳ್ತಾ ಇರುವಂತಹದ್ದು. ಸಂಪೂರ್ಣವಾಗಿ ಇದು ಪದ್ಮನಾಭ ನಗರದಲ್ಲಿರುವಂತಹದ್ದು. ಇದು ಒಂದು ಕಾರ್ನ ಮೇಲ್ಗಡೆ ಎಂಬತ್ತು ಅಡಿಯ ಮರ ಬಿದ್ದಿರೋದ್ರಿಂದಾಗಿ ಸಂಪೂರ್ಣವಾಗಿ ಕಾರ್ ಜಖಂಗೊಂಡಿರುವಂತಹದ್ದು. ಬೆಳ್ಳಂ ಬೆಳಗಿನ ಜಾವ ಆರಾಮಾಗಿ ಮನೇಲಿದ್ದಂತಹ ಜನರಿಗೆ ಒಂದ್ ರೀತಿಲಿ ಇದು ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರ್ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದು. ಇದನ್ನ ಗಮನಿಸಿರುವಂತ ಅಧಿಕಾರಿಗಳು ಈಗಾಗ್ಲೇ ಇಲ್ಲಿಗೆ ಭೇಟಿ ನೀಡಿ ಈ ಏನು ತೆರವು ಮಾಡುವಂತಹ ಕಾರ್ಯವನ್ನ ಸಹ ಈಗಾಗ್ಲೇ ಮಾಡ್ತಾ ಇರುವಂತಹದ್ದು. ಇಲ್ಲಿ ಆ, ಏನು ಜನರು ಓಡಾಟಕ್ಕೂ ಸಹ ಈಗಾಗ್ಲೇ ಸಮಸ್ಯೆ ಆಗಿತ್ತು, ಉದ್ಭವ ಆಗಿರೋದ್ರಿಂದಾಗಿ ಕ್ಲಿಯರ್ ಮಾಡುವುದಕ್ಕೆ ಈಗಾಗ್ಲೇ ಮುಂದಾಗಿರುವಂತಹದ್ದು. ಆ, ವಾಹನ ಸವಾರರಿಗೂ ಸಹ ಈಗಾಗ್ಲೇ ಪ್ರಾಬ್ಲಮ್ಸ್ಗಳು ಸಾಕಷ್ಟು ಆಗಿರುವಂತಹದ್ದು. ಈ ನಿಟ್ಟಿನಲ್ಲಿ ಆ, ಸಂಪೂರ್ಣವಾಗಿ ಕಾರ್ ಜಖಂಗೊಂಡಿರುವಂತಹದ್ದು. ಅದೃಷ್ಟವಶಾತ್ ಕಾರ್ನಲ್ಲಿ ಯಾರು ಇರ್ಲಿಲ್ಲ ಅನ್ನುವಂತಹದ್ದು, ಯಾರಿಗೂ ಸಹ ಯಾವುದೇ ರೀತಿಯಾದಂತಹ ಹಾನಿಗಳಾಗಿಲ್ಲ. ಬುಡ ಸಮೇತವಾಗಿ ಮರ ಆ, ನೆಲಕ್ಕುರುಳಿರುವಂತಹದ್ದು ದೃಶ್ಯಾವಳಿಗಳಲ್ಲಿ ತಾವೆಲ್ಲ ಗಮನಿಸ್ತಾ ಇರ್ಬೋದು, ಯಾವ ರೀತಿಯಾಗಿ ಮರ ನೆಲಕ್ಕುರುಳಿದೆ ಅನ್ನುವಂತಹದ್ದು. ಸೊ ಇನ್ನು ಸಾಕಷ್ಟು ಜನರು ವಾಹನ ಸವಾರರು ಸಹ ಇಲ್ಲಿ ಓಡಾಡ್ತಾ ಇದ್ರು. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಘಟನೆಗಳು ಸಂಭವಿಸಿಲ್ಲ ಈ ನಿಟ್ಟಿನಲ್ಲಿ. ಸೊ ಇದೀಗ ಆ, ಏನು ಆ, ಇಲಾಖೆಯವರು ಸಹ ಈಗಾಗಲೇ ಭೇಟಿ ನೀಡಿ ಒಂದಷ್ಟು ಆ, ತೆರವು ತೆರವುಗೊಳಿಸುವಂತಹ ಕಾರ್ಯ ನಡೀತಾ ಇದೆ ಅನ್ನುವಂತಹದ್ದು. ಸೊ ಇದೇ ರೀತಿಯಾಗಿ ತಾವೇನಾದ್ರೂ ಮರದ ಕೆಳಗೆ ವೆಹಿಕಲ್ಸ್ ಗಳನ್ನ ನಿಲ್ಲಿಸೋಕ್ಕಿಂತ ಮುಂಚಿತವಾಗಿ, ತಾವು ಮರದ ಕೆಳಗೆ ನಿಲ್ಲುವಕ್ಕಿಂತ ಮುಂಚಿತವಾಗಿ ಆ, ಯೋಚಿಸಬೇಕಾಗಿರುವಂತಹ ಸಂದರ್ಭ ಇವತ್ತು ಬಂದಿರುವಂತಹದ್ದು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.